ಗುರು, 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 ಗುರು.
ಹೇಳು ಶಿಷ್ಯ, ಹೇಳು.
ಜೈ ಶ್ರೀರಾಮ್. ಹೇಳ್ದೆ, ಕೇಳಿಸ್ತಾ? ಇನ್ 2 ವರ್ಷದಲ್ಲಿ ಕನ್ನಡ ಸಿನಿಮಾ ಇಂಡಸ್ಟ್ರಿ ನಾನೇ ಇರ್ತೇನೆ.
ಅಲ್ಲ, ಇನ್ 2 ವರ್ಷದಾಗ ಇಂಡಸ್ಟ್ರಿ ಹೋಗ್ಕನಿ ಅನ್ನಕದ ನೀ ನಿಮ್ಮ ಮಾವನ ಮನಿ ಮಾಡಿ.
ಇಲ್ಲ, ಹೋಗ್ದಿರಕ್ಕೆ ನಿಮ್ಮ ಅಪ್ಪನ ಮನೆ ಮಾಡಿ ಏನ್?
ನೋಡಾಕ್ ನರಪಿಡಿದ್ದಂಗತಿ, ನಿನ್ ಇಂಡಸ್ಟ್ರಿ ತೊಂದ್ರೆ ಹೌದಾ? ಕೆಲಸ ನೋಡೋ ಮನ್ಯಾಗ.
ಗಳಪ್ಪ, ಬೆಳಗ್ಗೆ ಎದ್ದು ನಿನ್ ಮುಖನ ನೀನೇ ಕನ್ನಡಿ ಮುಂದೆ ನೋಡ್ಕೊಂಡ್ರು ನಿನಗೆ 4 ದಿನ ನಿದ್ದೆ ಬರಲ್ಲ. ಕೊಳ್ತೋಗಿರೋ ಮಾಂಸದಲ್ಲಿ ಇರೋ ರಕ್ತನ ತಿಗಣೆ ಸೊಳ್ಳೆ ಎಲ್ಲ ಹೀರ್ಬಿಟ್ಟು ಸಪ್ಪೆ ಮಾಂಸದಲ್ಲಿ ಬಿಟ್ಟಿರೋ ಕಬಾಬ್ ಪೀಸ್ ತಿಂದಂಗಿದ್ಯಾ? ನನಗೆ ನರ್ಪಿಳ್ಳೆ ಅಂತ ಹೇಳ್ತಿದ್ಯಾ? ನಿನ್ ಮುಖನ ಫಸ್ಟ್ ನೋಡ್ಕೊಳೆ.
रुको जरा, सबर करो। बोला धक्का बुक्की नहीं करने का, आराम से लेने का। हाँ।
ಹಲೋ ಅಣ್ಣಪ್ಪ ಕೊಟ್ರೆ, ಹಾ, ಎಲ್ಲಿದ್ದೀರಾ? ಏ, ನಾನ್ ಪಾಪ ಪುಟ್ಟು. ಅದೇ ಒಂದು ಹುಡುಗಿ ಸಾಯ್ಬೇಕು ಅಂತ ಡಿಸೈಡ್ ಮಾಡಿದಾಳೆ. ಹೋದ್ ತಿಂಗಳು ತೋಟಕ್ಕೆ ತಂದಿರೋ ಯೂರಿಯಾ ಇದೆಯಲ್ಲ, ಅದ್ರಲ್ಲಿ 1 ಕೆಜಿ ಎತ್ತಿಡಿ, ಕೊಟ್ಬಿಡೋಣ ಪಾಪ, ಸತ್ತೋಗ್ಲಿ.
ನಿಮ್ಮಪ್ಪ ನನ್ ಬಗ್ಗೆ ಏನು ಕೇಳಿಲ್ವಾ?
ಹ್ಞೂ, ಕೇಳಿದ್ರು. ಅದೇ ಯೂರಿಯಾ ಐತಲ್ಲ, ನೀರ್ ಮಿಕ್ಸ್ ಮಾಡ್ಕೊಂಡು ನೀಟಾಗಿ ಹಾಲಿನ ತರ ಮಾಡ್ಕೊಂಡು ಕುಡೀಲಿ, ಹಂಗೆ ಗಟ್ಟಿಗೆ ತಿನ್ಕೊಂಡ್ಬಿಟ್ರೆ ಗಂಟ್ಲಲ್ಲಿ ಸಿಗಾಕೊಂಡ್ಬಿಡುತ್ತೆ ಅಂತ ಹೇಳಿದ್ರು. ಹ್ಞೂ.
ಇನ್ 2 ವರ್ಷದಲ್ಲಿ ಕನ್ನಡ ಸಿನಿಮಾ ಇಂಡಸ್ಟ್ರಿ ನಾನೇ ಇರ್ತೇನೆ.
ನೀ ಫಿಲಮ್ ಇಂಡಸ್ಟ್ರಿ ಹೋಗ್ತೀಯಣ್ಣ? ಮತ್ತು ನಮ್ಮ Darshan sir, Sudeep sir, Ganesh sir ಅವರೆಲ್ಲ ಎಲ್ಲೋ ಕಾರಣ ಮತ್ತ.
ಅವ್ವ, ಕನ್ನಡ ಇಂಡಸ್ಟ್ರಿ ಅಂದ್ರೆ ಬರೀ ಹೀರೋಗಳಿಗಿಂತ ಮಾತ್ರ ಅಂತ ತಿಳ್ಕೊಂಡಿದ್ಯಾ? ಅನ್ಎಜುಕೇಟೆಡ್ ಗರ್ಲ್. ತಿಪಟೂರು ರಾಮರಾಜು ನರಸಿಂಹರಾಜು, ಇದೇ ಕನ್ನಡ ಇಂಡಸ್ಟ್ರಿಯ ಮೊದಲನ comedian, dynamic Vajramuni, one of the best villain. ನೀನೇನು ಹೇಳಿದ್ಯೋ ಡಿ ಬಾಸ್ ಅಂತ, ಅವರ ತಂದೆ ತೂಗುದೀಪ ಶ್ರೀನಿವಾಸ್ ಖಳನಾಯಕ. ಅದೇ ಡಿ ಬಾಸ್ 200-300 ರೂಪಾಯಿಗೋಸ್ಕರ ಲೈಟ್ ಬಾಯ್ ಆಗಿ ಹೋಗ್ತಿದ್ದವರು, ತಾನೇನಾದ್ರೂ ಆಗ್ಬೇಕು ಅಂತ. ಇದೇ ಯಶ್ ಬಾಸ್, ನಾನೊಂದಿನ ಏನಾದ್ರೂ ಆಗ್ತೀನಿ, ಕನ್ನಡ ಇಂಡಸ್ಟ್ರಿ ಸೇರ್ತೀನಿ, ಕನ್ನಡ ಸಿನಿಮಾ ಇಂಡಸ್ಟ್ರಿ ಸೇರ್ಕೊಂಡು ಹೆಸರು ಮಾಡ್ತೀನಿ ಅನ್ಕೊಂಡು ಬೇಸತ್ತು ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡ್ ಅಲ್ಲಿ ಮಲಗ್ದವ್ರು. ಗಣೇಶ್ ಜಸ್ಟ್ ಒಂದು ರಿಯಾಲಿಟಿ ಶೋ ಅಲ್ಲಿ ಎಂಟ್ರಿ ಕೊಟ್ಟವರು. ವಿಜಯ್, ದುನಿಯಾ ವಿಜಯ್ ಸರ್, ತಾನು ಕೈ ಸಾಲ ಮಾಡಿ ಒಂದು ಫಿಲ್ಮ್ಗೆ ಪ್ರೊಡ್ಯೂಸ್ ಮಾಡಿ, ಆ ಫಿಲ್ಮ್ ಅಲ್ಲಿ ಹಿಟ್ಟಾದ್ರೆ ಮಾತ್ರ ತನ್ನ ಪ್ರಾಣ ಉಳಿಸ್ಕೊಳ್ಬೇಕು ಅಂತ ಯೋಚನೆ ಮಾಡಿದವರು. ಹಿಟ್ಟಾಯ್ತದು. ಇದು ಕಣೆ ಕನ್ನಡ ಸಿನಿಮಾ ಇಂಡಸ್ಟ್ರಿ ಅಂದ್ರೆ. ಬರೀ ಹೀರೋಗಳು ಮಾತ್ರ ಅಲ್ಲ, ಪ್ರತಿಯೊಬ್ಬ ಕಲೆ ಹೀರೋನು ಕೂಡ ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಬರಬೇಕು, ಬರ್ತಾನೆ. ಜೈ ಜೈ ಶ್ರೀರಾಮ್. ಇದು ಬುದ್ಧಿ ಇಲ್ದಿರೋ ನಿನಗೆಲ್ಲ ಅರ್ಥ ಆಗ್ಬೇಕು. ಅಣ್ಣ ಅಂತ ಕರೆದಿದ್ಯಾ, ಬ್ಯಾಡ್ ವರ್ಡ್ ಯೂಸ್ ಮಾಡಕ್ ನನಗೆ ಇಷ್ಟ ಇಲ್ಲ. ಏನ್ ಅಂದಿಯ ನೀನು ಉತ್ತರ ಕರ್ನಾಟಕ ಅಂತ? ಆ ಉತ್ತರ ಕರ್ನಾಟಕದ ಮಂದಿ ಮನ್ಸ್ ಗೆದ್ದೋ ನಾನು. ನಿನ್ ವಿಡಿಯೋ ಇನ್ನೂ ರೀಚ್ ಆಗಿಲ್ಲ, ರೀಚ್ ಆದ್ರೆ ಬರ್ತಾವ್ ನೋಡ್ ನಿನ್ ಭಾಷೆಯಲ್ಲಿ ನಿನಗೆ. ಆದ್ರೆ ದಯವಿಟ್ಟು ಯಾರು ಆ ಹುಡುಗಿಗೆ ಏನು ಅನ್ನಕ್ ಹೋಗ್ಬೇಡಿ. ರಿಪ್ಲೈ ಕೊಟ್ಟಿದ್ದಾಳೆ, ಚೆನ್ನಾಗಾಗಿದೆ, ಆಡಿ ಪೊಳಿ. ಬ್ಯಾಡ್ ವರ್ಡ್ ಮಾತ್ರ ಯೂಸ್ ಮಾಡಿ ಅವಳಿಗೆ ಬೈಬೇಡಿ.
ರೋಸ್ಟ್ ಮಾಡೋಕ್ಕೆ ಹುಡುಗ ಅಂತಲ್ಲ, ಹುಡುಗಿನೂ ಆಗುತ್ತೆ. ಸಪೋರ್ಟ್ ಮಾಡಿ ಹುಡುಗು. ಜೈ ಶ್ರೀರಾಮ್. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲಲ್ಲಿ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಕೊಡಿ. ಜೈ. ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ. ತುಂಬ ಸಪೋರ್ಟ್ ಮಾಡಿದ್ದೀರಾ, ಸಪೋರ್ಟ್ ಹಿಂಗೆ ಇರಲಿ. ಜೈ ಶ್ರೀರಾಮ್.